Tulunadu Varthe, ತುಳುನಾಡ ಸಂಸ್ಕೃತಿಯ ದೀವಟಿಗೆ.
ಇದೀಗ ತಮ್ಮೆಲ್ಲರ ಕೈ ಚಪ್ಪಾಳೆಯೊಂದಿಗೆ ಅಂಬಾ ಶಾಂಭವಿ ನೃತ್ಯ.
It's ten thirty-three P M.
ಝಂ ತಕ ಜಣು ತತಾಂ ತಕಿಟರಿ ತಕಿಟ ತಕ ದಿಮಿ ಜಣು ತಕಿಟ ತಕ ಜಣು ತಜಣು ತಿಮಿ ತಕಿಟ ತಕ ತಾಂ ತಧೀಂ ತತೋಂ ತಧಿಂಗಿಣ ತೋಂ ಜಂ ತಕ ಜಣು ತತಾಂ ತಕಿಟರಿ ತಕಿಟ ತಕ ಧಿಮಿ ಜಣು ತಕಿಟ ತಕ ಜಣು ತಜಣು ತಿಮಿ ತಕಿಟ ತಕ ತಾಂ ತಾಂ ತಧೀಂ ಧೀಂ ತತೋಂ ತತಿಂಗಿಡ ತೋಂ ಜಂ ತಕ ಜಣು ತತಾಂ ತಕಿಟರಿ ತಕಿಟ ತಕ ಧಿಮಿ ಜಣು ತಕಿಟ ತಕ ಜಣು ತಜಣು ತಿಮಿ ತಕಿಟ ತಕ ತಾಂ ತಾಂ ತಧೀಂ ಧೀಂ ತತೋಂ ತತಿಂಗಿಡ ತೋಂ ಜಂ ತಕ ಜಣು ತತಾಂ ತಕಿಟರಿ
ತ ದಿತ್ತ ತ ದಿತ್ತ ತಕ್ಕ ದಿತ್ತ ತಕ್ಕಡದಗಡದಂ ತರಿತ ತಣತ ತಕ್ಕಡದಗಡದಂ ಜುಣ್ಣುತ ದಿಮಿತ ತಕ್ಕಡದಗಡದಂ.
ಝಂ ತಕ ಜಣು ತತಾಂ ತಕಿಟರಿ ತಕಿಟ ತಕ ಧಿಮಿ ಜಣು ತಕಿಟ ತಕ ಜಣು ತಜಣು ತಿಮಿ ತಕಿಟ ತಕ ತಾಂ ತಾಂ ತದೀಂ ದೀ ತತೋಂ ತತಿಂಗಿಣ ತೋಂ ಜಂ ತಕ ಜಣು ತತಾಂ ತಕಿಟರಿ ಸಾ ಸರಿ ನಿ ಸಾ ಪ ನಿ ಮ ಪ ಮರಿ ಮರಿ ಸನಿ ಸಾ ನಿ ಸರಿ ಮ ಸರಿ ರಿ ಮ ಪ ನಿ ಮ ಪ ಮ ಪ ನಿ ಸ ಪ ನಿ ಪ ನಿ ಸ ರಿ ನಿ ಸ ರಿ ಮ ರಿ ಸ ಮ ರಿ ಮ ರಿ ಸ ನಿ ಪ ಮ ಪ ನಿ ಸ ನಿ ಸ ನಿ ಸ ನಿ ಪ ಮ ರಿ ಸ ರಿ ಮ ರಿ ಸ ಸ ರೇ ಮ ಪ ನಿ ಸ ರಿ ಮ ರಿ ಸ ನಿ ಪ ರಿ ಸ ನಿ ಪ ಮ ರಿ ಮ ಪ ನಿ ಸ ಜಂ ತಗ ಜಣು ತ ತಾಂ ತಕಿಟ ದೀಂ ತಕಿಟ ತಕ ತಿಮಿ ಜಣು ತಕಿಟ ತಕ ಜಣು ತ ಜಣು ತಿಮಿ ತಕಿಟ ತಕ ತಾಂ ತಾಂ ತ ಧೀಂ ಧೀಂ ತ ತೋಂ ತದಿಂಗಿಣ ತೋಂ ಜಂ ತಕ ಜಣು ತ ತಾಂ ತಕಿಟ ಧೀಂ. ತಂ ತಾಂ ತಕಿಟ ಧೀಂ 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 ತಕಿಟ ತೋಂ ತಕ ಜಣು ತೋಂ ತಕ ತಚ್ಚಂ ತ ಜಣು ತ ಧೀಂ ತ ತಕ ಜಣು ತಕ ತಾಂ ತಾಂ ತಕಿಟ ಧೀಂ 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 ತಕಿಟ ತೋಂ ತಕ ಜಣು ತೋಂ ತಕ ತಚಂ ತ ಝಣು ತ ಧೀಂ ತ ತಕ ಜಣು ತಕ ತಾಂ ತಾಂ ತಕಿಟ ಧೀಂ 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 ತಕಿಟ ತೋಂ ತಕ ಜಣು
ತಂ ತಜ್ಜುಂ ಧಿಂ ತಜ್ಜುಂ ತುಂ ತಜ್ಜುಂ ನಂ ತಜ್ಜುಂ ಕೃತಕ ತಿರಗಡದುಂ ತ ಕೃತಕ ತಿರಗಡದುಂ ದಿತ್ತ ಕೃತಕ ತಿರಗಡದುಂ.
ತಾಂ ತಾಂ ತಕಿಟ ಧೀಂ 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 ತಕಿಟ ತೋಂ ತಕ ಜಣು ತೋಂ ತಕ ತಚಂ ತ ಝಣು ತ ಧೀಂ ತ ತಕ ಜಣು ತಕ ತಾಂ ತಾಂ ತಕಿಟ ಧೀಂ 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 ತಕಿಟ ತೋಂ ತಕ ಜಣು ತೋಂ. ಸಾ ಮಗ ಸ ನಿ ದ ಮ ನಿ ಸ ನಿ ದ ಮ ಗ ಸ ಗ ಸ ನಿ ದ ನಿ ಸ ಗ ಮ ಸ ಗ ಮ ಗ ಮ ರ ದ ನಿ ದ ಸ ನಿ ದ ಗ ಸ ನಿ ದ ಮ ಗ ಮ ದ ನಿ ಸ ಗ ಮ ಗ ಸ ಮ ಗ ಸ ನಿ ಸ ಗ ಸ ನಿ ಗ ಸ ನಿ ದ ನಿ ಸ ನಿ ದ ಸ ನಿ ದ ಮ ಗ ಸ ನಿ ದ ಗ ಸ ನಿ ದ ಮ ಸ ನಿ ದ ಮ ಗ ತಂ ತಾಂ ತ ಕಿಟ ಧೀಂ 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 ತ ಕಿಟ ತುಂ ತ ಕ ಜಣು ತೋಂ ತಕ ತಚ್ಚಂ ತ ಝಣು ತ ಥೇಂ ತ ತಗ ಝಣು ತಕ ತಾಂ ತಾಂ ತಕಿಟ ಧೀಂ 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 ತಕಿಟ ತೋಂ ತಕ ಝಣು ತಾಂ ತಕ ಝಣು ತೈ ತಕ ಝಣು ತಾಂ ತಾಂ.
ಬಹಳ ಸುಂದರವಾದ ಅಂಬಾ ಭವಾನಿ ನೃತ್ಯದ ನಂತರ ಗುರವೇ ನಮಃ ಹೇಳುವಂತಹ ನೃತ್ಯವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕಿದ್ದಾರೆ ವಿದುಷಿ ತನ್ವಿ ರಾವ್ ಕದ್ರಿ ಇವರು. ಸಂಸ್ಕೃತ ಭಾಷೆಯಲ್ಲಿ ರಚಿತವಾದ ಈ ಜೈನ ಗಾನವನ್ನು ಗುರುವಿನ ಗುಣಗಾನ ಮಾಡುತ್ತಾ ನಮನ ಸಲ್ಲಿಸುವ ನೃತ್ಯದ ರೂಪದಲ್ಲಿ ಪ್ರಸ್ತುತಪಡಿಸಲಾಗ್ತಾ ಇದೆ. ಸಿದ್ಧ ಬುದ್ಧಿ ಕಲ್ಯಾಣ ರೂಪನಾದ ಗುರುವಿಗೆ ನಮನಗಳು. ಸುಖದ ಮೂಲ ರೂಪನಾದ ವಿಶ್ವಾದ್ಯಂತ ಪೂಜಿಸಲ್ಪಡುವ ಗುರುವಿಗೆ ವಂದನೆಗಳು. ವಾಣಿಯ ಅಧಿಪತಿ, ವಾಣಿಯ ಭಂಡಾರವಾಗಿದ್ದು ಅತಿ ಗಂಭೀರ ವಾಣಿಯನ್ನು ಹೊರಸೂಸುವ ಮುಖಾರವಿಂದವುಳ್ಳ ಗುರುವಿನ ಚರಣಾರವಿಂದಗಳಿಗೆ ನಮೋ ನಮಃ. ಪರಬ್ರಹ್ಮ ರೂಪಿಯೂ ಬ್ರಹ್ಮಚಾರಿಯಂತೆ ಶುದ್ಧ ರೂಪನೂ ಆದ ಗುರುವಿಗೆ ನಮಸ್ಕಾರಗಳು. ಧ್ಯಾನ ರೂಪಿಯೂ ಆದ ಗುರುವಿನ ಚರಣಗಳನ್ನು ಸ್ಪರ್ಶಿಸುವುದೇ ಒಂದು ಉತ್ಕೃಷ್ಟ ಭಾಗ್ಯವಾಗಿದೆ. ಗುರುವು ಶುಭ್ರರೂಪಿಯೂ ಮಂಗಳ ರತ್ನರೂಪನೂ ಆಗಿರುತ್ತಾನೆ. ರತ್ನತ್ರಯಗಳು ಅಂದರೆ ನಂತೆ ತೇಜೋಮಯಿಯೂ ಆದ ಗುರುವಿಗೆ ನಮನಗಳು. ಶಾಸ್ತ್ರಗಳನ್ನು ಅರ್ಥೈಸಿ ಬೋಧಿಸುವ ಗೌರವಪೂರ್ಣನು ಮತ್ತು ಹುಟ್ಟು ಸಾವಿನ ಮಧ್ಯದ ಜೀವನದಲ್ಲಿ ಸಾಗಬೇಕಾದ ಆತ್ಮ ಸಾಕ್ಷಾತ್ಕಾರದ ಮಾರ್ಗವನ್ನು ತಿಳಿಯಪಡಿಸಿ ಮೋಕ್ಷದ ಮಾರ್ಗದರ್ಶಕನಾದ ಗುರುವಿಗೆ ಇದೋ ನಮನಗಳು. ಗುರುವು ಧರ್ಮದ ಮಾರ್ಗವನ್ನು ತೋರಿಸುತ್ತಾ ಸ್ವರ್ಣ ಮಹಾನದಿಯಂತೆ ಪರಮಾರ್ಥವನ್ನು ಬೋಧಿಸುತ್ತಾರೆ. ಶ್ರೇಷ್ಠ ಗುಣಕಾರಕರಾಗಿ ಜೀವನದ ಮೌಲ್ಯಗಳನ್ನು ಮತ್ತು ಅನುಭವದ ಜ್ಞಾನವನ್ನು ಹುಟ್ಟುಹಾಕಿ ಆಧ್ಯಾತ್ಮಿಕ ಬೆಳವಣಿಗೆಗೆ ಮಾರ್ಗದರ್ಶನ ನೀಡುತ್ತಾರೆ. ಜ್ಞಾನಯುಕ್ತ ಜ್ಞಾನಸಾರವನ್ನು ಹಂಚುವ ಗುರುವಿಗೆ ನಮಸ್ಕಾರಗಳು. ಯೋಗ ಚಂದ್ರನಂತೆ ಯೋಗದ ಸಾರವನ್ನು ತಿಳಿಯಪಡಿಸುವ ಗುರು ಚರಣಾರವಿಂದಗಳಿಗೆ ಹೃತ್ಪೂರ್ವಕ ನಮನಗಳು. ಜೀವನದ ಸ್ಫೂರ್ತಿಯ ಚಿಲುಮೆಯಾಗಿರುವ ಗುರುವಿಗಿದು ಸಾಷ್ಟಾಂಗ ನಮಸ್ಕಾರಗಳು. ಇದೀಗ ನಿಮ್ಮೆಲ್ಲರ ಕೈ ಚಪ್ಪಾಳೆಯ ಮೂಲಕ ಗುರವೇ ನಮಃ ಸಿ ಎ ದೇವಾಂಶ ಜೋಶಿ ಅವರ ಗಾಯನ, ದೇವಾಂಶ ಅಕ್ಷಯ್ ಆಕಾಶ್ ಅವರ ಸಂಗೀತ, ವಿದುಷಿ ತನ್ವಿ ರಾವ್ ಕದ್ರಿ ಮಂಗಳೂರಿನ ನೃತ್ಯ ಸಂಯೋಜನೆ ಮತ್ತು ಪ್ರಸ್ತುತಿ ಇದೀಗ ತಮ್ಮ ಮುಂದೆ.
ಯೋಗಸಿದ್ಧಾಯ ಸಿದ್ಧಬುದ್ಧಾಯ ಭದ್ರಭಾವಾಯ.
योगसिद्धाय सिद्धबुद्धाय भद्रभावाय हि नमः। विश्वपूज्याय पूज्यभावाय शर्मकन्दाय हि नमः। वागीश्वराय वागम्भीराय वाग्मिताय हि नमः। गुरुदेवाय गुरुवक्त्राय गुरुचरणाय हि नमः। परब्रह्माय ब्रह्मरूपाय रूपशुद्धाय हि नमः। गुरुदेवाय गुरुवक्त्राय गुरुचरणाय हि नमः। परब्रह्माय ब्रह्मरूपाय रूपशुद्धाय हि नमः।
हि नमः।
ಬಂಧುಗಳೇ, ನಾವೆಲ್ಲರೂ ಕೂಡ ಜಗತ್ತಿನಲ್ಲಿ ಅತ್ಯಂತ ಅದ್ಭುತವಾದ ಸಮವಸರಣದ ಎದುರು ಭಾಗದಲ್ಲಿ ಕುಳಿತಿದ್ದೇವೆ. ಇಂತಹ ಸಮವಸರಣದ ವರ್ಣನೆಯನ್ನ ಇದೀಗ ನಾವು ಮುಂದಿನ ನೃತ್ಯದಲ್ಲಿ ನೋಡಲಿಕ್ಕಿದ್ದೇವೆ. ಹಸ್ತಿನಾಪುರದ ಶಾಂತಿನಾಥ ಮುನಿಗೆ ಕೇವಲ ಜ್ಞಾನೋದಯವಾಗಿ ಶಾಂತಿನಾಥ ತೀರ್ಥಂಕರರಾದ ಸಂದರ್ಭದಲ್ಲಿ ಇಂದ್ರನಾಜ್ಞೆಯಂತೆ ಕುಬೇರನು ತೀರ್ಥಂಕರರು ತಮ್ಮ ಅನುಯಾಯಿಗಳಿಗೆ ಉಪದೇಶ ಮಾಡಲು ದೈವಿಕವಾದ ಅತ್ಯದ್ಭುತ ಸಮವಸರಣದ ಸಭಾಂಗಣದ ನಿರ್ಮಾಣ ಮಾಡುತ್ತಾನೆ. ಅದರ ವರದಿಯನ್ನು ನಗರದ ವನಪಾಲಕನು ಹೂ ಹಣ್ಣುಗಳೊಂದಿಗೆ ಪುರದ ಅರಸನಾದ ದತ್ತಭೂಪಾಲನಿಗೆ ನೀಡುತ್ತಾನೆ. ಅತ್ಯಂತ ಭಕ್ತಿಪೂರ್ವಕವಾಗಿ ದತ್ತಭೂಪಾಲನು ಸರ್ವ ಶರಣರಿಗೆ ಆಶ್ರಯ ನೀಡುವಂತಹ ತೀರ್ಥಂಕರರ ಸಮವಸರಣದ ವೈಭವವನ್ನು ಕಣ್ತುಂಬಿಕೊಂಡು ಅದರ ವರ್ಣನೆಯನ್ನು ಮಾಡುವ ಪರಿ ಈ ರೀತಿಯಾಗಿದೆ. ಆಹಾ, ಏನು ರಮ್ಯ, ಏನು ಸೌಮ್ಯವಾಗಿದೆ ಈ ಸಮವಸರಣವು. ಗಗನದಲ್ಲಿ ರಾರಾಜಿಸಿ ನಾಲ್ಕೂ ದಿಕ್ಕುಗಳಿಗೆ ಶಾಂತಿಯನ್ನು ಪಸರಿಸಿ ಸರ್ವೋತ್ಕೃಷ್ಟ ಶಿವಸೌಖ್ಯವನ್ನು ನೀಡುವ ಹೇಮರೂಪಿಯ ರತ್ನಮಯವಾದ ಕೋಟೆಯಲ್ಲಿ ಕಾಮಧೇನು ಕಲ್ಪವೃಕ್ಷಕ್ಕೆ ಜಗತ್ತಿನಲ್ಲಿ ಏನಾದರೂ ಸಾಟಿ ಇರುವುದೇ? ಅಶೋಕ ವೃಕ್ಷದ ಪುಷ್ಪವೃಷ್ಟಿಯಲ್ಲಿ ಮೆರೆಯುವ ಸುಗಂಧಭರಿತ ಗಂಧದ ಕುಟಿಯಲ್ಲಿ ಕಮಲದಳವನ್ನು ಸೋಂಕದೆ ಆಸೀನರಾಗಿರುವ ತೀರ್ಥಂಕರರು ಫಲಪುಷ್ಪಗಳ ಕಂಪಿನಿಂದ, ತರುಲತೆಯಿಂದ, ಮೊರೆಯುವ ತಂಗಾಳಿಯಿಂದ, ಶುಕ ಪಿಕಗಳಿಂದ ಆವೃತಗೊಂಡಿರುವ ನೋಟವು ಕಣ್ಮನ ಸೆಳೆಯುತ್ತಿದೆ. ತೀರ್ಥಂಕರರನ್ನು ಸ್ತುತಿಸುತ್ತಾ ಅಪ್ಸರೆಯರು ಮೈಮರೆತು ನರ್ತಿಸುತ್ತಿದ್ದಾರೆ. ಎಲ್ಲೆಲ್ಲೂ ಜೈಕಾರ, ವಾದ್ಯಘೋಷ ಮೊಳಗುತ್ತಿದೆ. ಅಬ್ಬಬ್ಬಾ, ಸರ್ವಲೋಕವನ್ನು ಪೊರೆವ ತೀರ್ಥಂಕರರ ಸಮವಸರಣದ ವಿಹಂಗಮ ದೃಶ್ಯವು ವರ್ಣನಾತೀತ. ಇಂತಹ ಸುಂದರ ಸಮವಸರಣದ ವರ್ಣನೆಯ ಹಾಡನ್ನ ರಚಿಸಿದವರು ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರು. ನೃತ್ಯ ಸಂಯೋಜನೆ ಮತ್ತು ಪ್ರಸ್ತುತಿ ಇದೀಗ ವಿದುಷಿ ತನ್ವಿ ರಾವ್ ಕದ್ರಿ ಮಂಗಳೂರು ಇವರಿಂದ ನಿಮ್ಮೆಲ್ಲರ ಕೈ ಚಪ್ಪಾಳೆಯ ಮೂಲಕ.
ಹಸ್ತಿನಾಪುರದ ಸಹಸ್ರಾಂಭ ಎಂಬ ವನದಲ್ಲಿ ಪರಮಪೂಜ್ಯ ಶಾಂತಿನಾಥ ಮುನಿ ಮಹಾರಾಜರಿಗೆ ಕೇವಲ ಜ್ಞಾನೋದಯವಾಗಿ ಶಾಂತಿನಾಥ ಮುನಿಯು ಶಾಂತಿನಾಥ ತೀರ್ಥಂಕರರಾಗಿದ್ದಾರೆ. ಸೌಧರ್ಮೇಂದ್ರನ ಆಜ್ಞೆಯಂತೆ ಕುಬೇರನಿಂದ ಸಮವಸರಣದ ನಿರ್ಮಾಣವಾಗಿದೆ. ಓಂಕಾರ ದಿವ್ಯಧ್ವನಿಯು ಮೊಳಗುತ್ತಿದೆ. ಆ ಪ್ರದೇಶದ ಸಮಸ್ತ ಭವ್ಯ ಜೀವಾತ್ಮರು ಸಮವಸರಣದೆಡೆಗೆ ಸಾಗುತ್ತಿದ್ದಾರೆ.
ನಗರದ ಸಮಸ್ತ ಉದ್ಯಾನವನದ ತರುಲತೆಗಳು ಅಕಾಲದಲ್ಲಿ ಫಲಪುಷ್ಪಗಳಿಂದ ಕಂಗೊಳಿಸುತ್ತಿದ್ದವು. ಎಲ್ಲೆಲ್ಲೂ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಮನೆ ಮಾಡಿತ್ತು. ಆ ಪ್ರಾಂತ್ಯ ಸುಭೀಕ್ಷವಾಗಿತ್ತು. ನಗರದ ವನಪಾಲಕನು ಪುರದ ಅರಸ ದತ್ತ ಭೂಪಾಲನಲ್ಲಿಗೆ ಬಂದು ನಮಸ್ಕರಿಸಿ ಅಕಾಲದಲ್ಲಿ ದೊರೆತ ಫಲಪುಷ್ಪಗಳನ್ನು ಅವನ ಸನ್ನಿಧಾನಕ್ಕೆ ತಂದು ಅರ್ಪಿಸುತ್ತಾನೆ. ಆ ಅಕಾಲದಲ್ಲಿ ದೊರೆತ ಫಲಪುಷ್ಪಗಳನ್ನು ನೋಡಿದ ದತ್ತ ಭೂಪಾಲನು ಅಚ್ಚರಿಗೊಂಡು ವನಪಾಲಕನಲ್ಲಿ ಹೀಗೆ ಕೇಳಿದನು: ಕಾಲವಲ್ಲದ ಕಾಲದಲ್ಲಿ ಈ ಫಲಪುಷ್ಪಗಳು ಹೇಗೆ ಎಲ್ಲಿ ದೊರೆತವು? ಆಗ ವನಪಾಲಕನು, ಮಹಾಸ್ವಾಮಿಗಳೇ, ನಮ್ಮ ನಗರದ ಸಹಸ್ರಾಂಭವನದಲ್ಲಿ ಶಾಂತಿನಾಥ ಮುನಿಗೆ ಕೇವಲ ಜ್ಞಾನವಾಗಿದೆ. ಅವರು ವರ್ತಮಾನ ಕಾಲದ ಹದಿನಾರನೇ ತೀರ್ಥಂಕರರಾಗಿ ಸಮವಸರಣದಲ್ಲಿ ವಿರಾಜಮಾನರಾಗಿದ್ದಾರೆ. ಓಂಕಾರ ದಿವ್ಯ ಧ್ವನಿಯು ಮೊಳಗುತ್ತಿದೆ. ಹಾಗಾಗಿ ಅಕಾಲದಲ್ಲೂ ತರುಲತೆಗಳಲ್ಲಿ ಫಲಪುಷ್ಪಗಳು ಸಂಪದ್ಭರಿತವಾಗಿ ಬಿಟ್ಟಿವೆ. ಈ ಮಾತನ್ನು ಕೇಳಿದ ತಕ್ಷಣ ದತ್ತ ಭೂಪಾಲನು ತನ್ನ ಸಿಂಹಾಸನದಿಂದ ಮೇಲಕ್ಕೆ ಎದ್ದು ಏಳು ಹೆಜ್ಜೆ ಮುಂದೆ ನಡೆದು ಶಾಂತಿನಾಥ ತೀರ್ಥಂಕರರಿಗೆ ತ್ರಿಭಾರಿ ನಮೋಸ್ತುಗಳನ್ನು ಮಾಡುತ್ತಾ ವಂದಿಸಿ ಸ್ವಪರಿವಾರದೊಡನೆ ಅಷ್ಟದ್ರವ್ಯಗಳ ಸಹಿತ ಭಗವಂತನ ಜೈಕಾರ ಮಾಡುತ್ತಾ ಸಮವಸರಣದೆಡೆಗೆ ನಡೆಯುತ್ತಾನೆ.
ಏನು ರಮ್ಯ, ಏನು ಸೌಮ್ಯ ಸಮವಸರಣವು ಅಮಮ ಸಮವಸರಣವು. ಏನು ರಮ್ಯ ಏನು ಸೌಮ್ಯ ಅಮಮ ಸಮವಸರಣವು. ಜ್ಞಾನಧರನೆ ತೀರ್ಥಂಕರನೆ, ಜ್ಞಾನಧರನೆ ತೀರ್ಥಂಕರನೆ, ನಿನ್ನ ಸಭಾಭವನವು, ನಿನ್ನ ಸಭಾಭವನವು. ಏನು ರಮ್ಯ ಏನು ಸೌಮ್ಯ ಅಮಮ ಸಮವಸರಣವು, ಅಮಮ ಸಮವಸರಣವು. ಏನು ರಮ್ಯ ಏನು ಸೌಮ್ಯ ಅಮಮ ಸಮವ ಸರಣವು, ಅಮಮ ಸಮವ ಸರಣವು. ಗಗನದಲ್ಲಿ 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 ರಾಜಿಸಿ ಮಿಗೆ ಸೊಗ್ಗವ ಬೀರಿ ನಾಲ್ಕು ದೆಸೆಗೆ ಜಗಕ್ಕೆ ನೀಡಿ ಶಾಂತಿಯೊಸಗೆ ಮೆರೆವ ಮಹಿಮೆ ಜ್ಞಾನದು, ಮೆರೆವ ಮಹಿಮೆ ಮೆರೆವ ಮಹಿಮೆ ಜ್ಞಾನದು. ಭವ ದುಃಖವ ತವೆ ತಗ್ಗಿಸಿ ಶಿವ ಸೌಖ್ಯವ ನೀವುದು, ಶಿವ ಸೌಖ್ಯವ ನೀವುದು. ಏನು ರಮ್ಯ ಏನು ಸೌಮ್ಯ ಅಮಮ ಸಮವ ಸರಣವು, ಅಮಮ ಸಮವ ಸರಣವು. ಏನು ರಮ್ಯ ಏನು ಸೌಮ್ಯ ಅಮಮ ಸಮವ ಸರಣವು, ಅಮಮ ಸಮವ ಸರಣವು. ಹೇಮಮಯದ ರೂಪ್ಯಮಯದ ಹೇಮಮಯದ ರೂಪ್ಯಮಯದ ರತ್ನಮಯದ ಕೋಟೆಯು, ರತ್ನಮಯದ ಕೋಟೆಯು. ಕಾಮಧೇನು ಕಲ್ಪವೃಕ್ಷಕ್ಕೆ ಇಹುದೆ ಜಗದಿ ಸಾಟಿಯು, ಇಹುದೆ ಜಗದಿ ಸಾಟಿಯು. ವರ ಅಶೋಕ ತರುವಿನಲ್ಲಿ ಸುರಿವ ಕುಸುಮ ವರುಷದಲ್ಲಿ, ವರ ಅಶೋಕ ತರುವಿನಲ್ಲಿ ಸುರಿವ ಕುಸುಮ ವರುಷದಲ್ಲಿ ಮೆರೆವ ಗಂಧ ಕುಟಿಯೊಳಲ್ಲಿ, ಮೆರೆವ ಗಂಧ ಕುಟಿಯೊಳಲ್ಲಿ ಕಮಲದಳವ ಸೋಂಕದೆ, ಕಮಲದಳವ ಸೋಂಕದೆ, ಕಮಲದಳವ ಸೋಂಕದೆ. ಶೌರ್ಯದಲ್ಲಿ ನೀನೆ ಓರ್ವನಲ್ಲದೆ, ನೀನೆ ಓರ್ವನಲ್ಲದೆ. ಏನು ರಮ್ಯ ಏನು ಸೌಮ್ಯ ಅಮಮ ಸಮವ ಸರಣವು, ಅಮಮ ಸಮವ ಸರಣವು. ಏನು ರಮ್ಯ ಏನು ಸೌಮ್ಯ ಅಮಮ ಸಮವ ಸರಣವು, ಅಮಮ ಸಮವ ಸರಣವು. ಸೊಂಪನೀವ ಸೊಬಗನೀವ ತರುಲತಾ ಸಮೂಹವು, ತರುಲತಾ ಸಮೂಹವು. ಕಂಪನೀವ ಪೆಂಪನೀವ ಫಲಗಳ ಸಂದೋಹವು, ಸುಮನ ಸುರಭಿ ಗಾಳಿಯೋ ಮೊರೆಯುವ ಭೃಂಗಾಳಿಯೋ, ಸುಮನ ಸುರಭಿ ಗಾಳಿಯೋ ಮೊರೆಯುವ ಭೃಂಗಾಳಿಯೋ, ಶುಕದ ಪಿಕದ ಕೇಳಿಯೋ, ಶುಕದ ಪಿಕದ ಕೇಳಿಯೋ, ಅಲ್ಲಿ ಎಲ್ಲವೂ ಮೆರವುದೈ, ಅಲ್ಲಿ ಎಲ್ಲವೂ ಮೆರವುದೈ. ಕಣ್ಣನೆಳೆವ ಮನವ ಸೆಳೆವ, ಕಣ್ಣನೆಳೆವ ಮನವ ಸೆಳೆವ, ವನ ಶೋಭೆ ಕೊಡುವುದೈ, ವನ ಶೋಭೆ ಕೊಡುವುದೈ. ಏನು ರಮ್ಯ ಏನು ಸೌಮ್ಯ ಅಮಮ ಸಮವ ಸರಣವು, ಅಮಮ ಸಮವ ಸರಣವು. ಏನು ರಮ್ಯ ಏನು ಸೌಮ್ಯ ಅಮಮ ಸಮವ ಸರಣವು, ಅಮಮ ಸಮವ ಸರಣವು. ನಳಿನ ಮುಖಿಯ ಅಪ್ಸರೆಯರು ಗಾನರಸವ ಸುರಿವರು, ನಳಿನ ಮುಖಿಯ ಅಪ್ಸರೆಯರು ಗಾನರಸವ ಸುರಿವರು. ಒಲಿದು ನಿನ್ನ ಕೀರ್ತನೆಗಳ ನಲಿಯುತ ಮೈ ಮರೆವರು, ಎಲ್ಲೆಡೆಯು ನೋಡಲಲ್ಲಿ ಅಮರ ನರ ಸಮೂಹದಲ್ಲಿ, ಎಲ್ಲೆಡೆಯು ನೋಡಲಲ್ಲಿ ಅಮರ ನರ ಸಮೂಹದಲ್ಲಿ, ಪೊಣ್ಮುವ ಜಯ ಘೋಷದಲ್ಲಿ, ಪೊಣ್ಮುವ ಜಯ ಘೋಷದಲ್ಲಿ ಸಕಲ ವಾದ್ಯ ಮೊರವುವು, ಸಕಲ ವಾದ್ಯ ಮೊರವುವು. ನಿನ್ನ ಗುಣವ ನಿನ್ನ ಘನವ ಸರ್ವಲೋಕ ಕೊರೆವವು, ಸರ್ವಲೋಕ ಕೊರೆವವು. ಏನು ರಮ್ಯ ಏನು ಸೌಮ್ಯ ಅಮಮ ಸಮವ ಸರಣವು, ಅಮಮ ಸಮವ ಸರಣವು. ಏನು ರಮ್ಯ ಏನು ಸೌಮ್ಯ ಏನು ರಮ್ಯ ಏನು ಸೌಮ್ಯ ಏನು ರಮ್ಯ ಏನು ಸೌಮ್ಯ, ಅಮಮ ಸಮವ ಸರಣವು, ಅಮಮ ಸಮವ ಸರಣವು, ಅಮಮ ಸಮವ ಸರಣವು.
ಏನು ರಮ್ಯ ಏನು ಸೌಮ್ಯ ಅಮಮ ಸಮವಸರಣವು. ಸಾವಿರ ಕಂಬದ ಬಸದಿಯ ಈ ಸುಂದರ ಪರಿಸರಕ್ಕೆ ಸೂಕ್ತವಾದ ರೀತಿಯಲ್ಲಿ ಅದನ್ನು ವರ್ಣಿಸುವ ರೀತಿಯಲ್ಲಿ ಸಮವಸರಣದ ವರ್ಣನೆಯನ್ನು ಮಾಡಿದ್ದಾರೆ, ಅತ್ಯಂತ ಸುಂದರವಾದ ನೃತ್ಯದೊಂದಿಗೆ.
TULUNADU VARTHE, ತುಳುನಾಡ ಸಂಸ್ಕೃತಿಯ ದೀವಟಿಗೆ.